ಐವ್ ಜಸ್ಟ್ ಸಮಾಮೆಂಟ್ ಮೈ ಲೋಡ್ಸ್ ಸೊ ದಟ್ ಏನ್ ಡಾಕ್ಯುಮೆಂಟ್ರಿ ಅದು ನಿಮ್ ಜಾಗನೇ ಅಲ್ಲ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್ಕಾರನ ಕೇಳ್ಕೊಳ್ಳಿ yes ಮೈ ಲಾಡ್ಸ್ ದೇ ಹ್ಮ್ ನಾಟ್ ಚಾಲೆಂಜ್ ದಟ್ ಅಟ್ಸರಿ ಪ್ರಾಪರ್ಟಿ ಐ ಹಾವ್ ದ ಡಿಕ್ರಿ ನೋ ಲಾಡ್ಸ್ ಮೈ ಲಾಡ್ಸ್ ಡಾಕ್ಯುಮೆಂಟ್ ಡಿಗ್ರಿ from ಕೋಟ್ ದಟ್ ಈಸ್ ದ ಡಾಕ್ಯುಮೆಂಟ್ ಯೆಸ್ ಮೈ ಲಾಡ್ಸ್ ದ ದ ರೆಸ್ಪಾಂಡೆನ್ಸ್ ಈಸ್ ಬಿನ್ ಬಂದ శ్రీ సోన్సో సబ్మీర్ స్పైల్డ్ పవర్ శ్రీనివాస్ గోపాల్ సబ్మన్స్టర్ స్పైల్డ్ పవర్ ఫార్త ఈ నోడ శ్రీ శ్రీనివాస్ గోపాల్ మండేట్శ్ టుమారోట్స్ అపలెంట్ విత్ నో అబ్జెక్షన్ ఫ్రమ్ ప్రీవీస్ కౌన్సిల్ ಅಂಡ್ ಈ ನೀಡ್ಸ್ ಟೈಮ್ ಶ್ರೀಮಾಸ್ ಗೋಪಾಲ್ ಅಂಡ್ ರಿಲೀಸ್ ದಿಸ್ ಮ್ಯಾಟರ್ ಟುಮಾರೋ ರಿಲೀಟ್ ಅಂಡ್ ಮಾರುತಿ ಒಳ್ಳೆ ಚೆನ್ನಾಗಾಯ್ತಲ್ಲ ನಿಮ್ಮ ಕಾಲತ್ ಬರ್ಲಿ ಆಮೇಲೆ ನೋಡ್ಮಾರ ಎಲ್ಲ ತೆಗಿತಾರೇ ಏನೋ ಮಾಡ್ತಾರೆ ಸರಿಯಾಗಿರೋದು ಬರೆಯ ಕೇಳ್ರಿ ಅವ್ರಿಗೆ ಆಯ್ತಮ್ಮ ನೋಡೋಣ ನೀವು ಬಂದಿದ್ದೀರಲ್ಲ ಬಿಡಿ ಎಸ್ ಮಿಸ್ಟರ್ ನತಿ ನಿತಿನ್ ಪ್ಲೀಸ್ ಏನಾಯ್ತು ಶಾಸ್ತ್ರಿಗಳೇ ನಮ್ಮ ಪಾರ್ಟಿ ಬಂದಿದ್ದಾರೆ ನಮ್ಮ ಆಫರ್ ಒಂದ್ ಲಕ್ಷ ಅಂತ ಹೇಳ್ತಾರೆ ಹಾ ನಿಮ್ಗೆ ಒಂದ್ ಕೋಟಿ ಬೇಕೇನೋ ಇಲ್ಲ ಮತ್ತೆ ಬೇಡ ರೀಸನೇಬಲ್ ಆಗಿ ಇನ್ಶೂರೆನ್ಸ್ ಮಾಡಿದ್ರೆ ಹೇಳಿ ನಿಮ್ ನಿಮ್ ಅವ್ರ ಒಂದ್ ಲಕ್ಷ ಅಂತ ಹೇಳ್ತಾರೆ ನಿಮ್ ನಿಮ್ದು ಆಫರ್ ಹೇಳಿ ಅದಕ್ಕೆ ಇವತ್ತು ದರ್ವಾಸ್ ಬಿರಿವೆಂಟ್ ಇನ್ ಹಿಸ್ ಫ್ಯಾಮಿಲಿ ಅಂತ ಹೆನ್ಸ್ ನಾಳೆ ಹೇಳಿ ನಂಗೆ इदल्ला मुगी बेक क्यों रे एंड साउंड द दिला ना आई नॉट टेक इनी टाइम मंडे माय लॉर्ड मैं हाल राइट आट रिक्वेस्ट ऑफ सी नितिन और अपेलेंट ट्वेंटी फोर सिक्स एट टू थर्टी प्लीज कम बैक टू लिस्ट नंबर वन पास्ट ओवर मैटर्स लिस्ट वन हम बेक बेका पास्ट ओवर मैटर्स हम्म � ನೋಡಿ ಅವ್ರ ಅರ್ಬತ್ತಿ ಅವ್ರದ್ದು ಅದ ರೆಕಾರ್ಡ್ ಬಂದಿದೆ ಅವ್ರ ರೆಕಾರ್ಡ್ ನೋಡ್ಬಿಟ್ಟು ನಾಳೆಗೆ ಹಾಕೊಳ್ಳಿ ಅದು ಯಾವ ಮ್ಯಾಟರ್ ತಂದು ಸೀರಿಯಲ್ ನಂಬರ್ ರಿಲೀಸ್ ಅಂತ ಮಾಡು ಅವ್ರಿಗೆ ರೆಕಾರ್ಡ್ ಕೊಡಿ ನೋಡ್ಕೊಳ್ಳಿ ಅವ್ರು ಅದು ಕೊಡ್ತಾರೆ ತಗೊಳ್ಳಿ ನೋಡಿ ಎಸ್ ಸೀರಿಯಲ್ ನಂಬರ್ ಅಪ್ಲಿಕೇಶನ್ ಫಾರ್ ಬಳ್ಳಲ್ ಐಲ್ಡ್ ಟ್ಸ್ ಟು ಡೇಸ್ ಟೈಮ್ ಆಲ್ ರೈಟ್ ಮಂಡೇ ಆಯ್ತು ಮಂಡೆ ಪಿಟ್ಬಿಟ್ರೆ ಸಿಬಿಐ ಚಾಲೆಂಜ್ ಮಾಡ್ಕೋತಾರೆ ಸಿಬಿಐ ಇದಾರೆ ಗೊತ್ತಾಯ್ತಲ್ಲ ಸಿಬಿ ಚಾಲೆಂಜ್ ಮಾಡ್ಕೋತಾರೆ

ಲುಕ್ ಅಟ್ ಮೈ ಜಡ್ ಇನ್ ದಟ್ ಸ್ವಾಮೀಜಿ ನಮ್ಮ ಸ್ವಾಮಿಗಳು ಯಾರೋ ಇದ್ರಲ್ಲ ಅವರು ರಾಮಚಂದ್ರೆ ಅಂಡ್ ಅದರಲ್ಲಿ ಸ್ಟೇಟು ಹಾಕಿರ್ತಾರೆ ಇದರಲ್ಲಿ ಸಿಮಿಲರ್ ಕೇಸು ಥರ್ಡ್ ಪಾರ್ಟಿ ಇನ್ನೊಂದಿದೆ ಸೀರೀಸ್ ಮ್ಯಾಟ್ರು ನಾಳೆ ಅವರು ಬರ್ತಾರೆ ಇವರು ಸೀನಿಯರ್ ಕೌನ್ಸಿಲ್ ನಮ್ಮ ಸುಬಣ್ಣ ಅವರ ಮಗ ನಳ್ಳ ಲಾಗೋಣ ಅಂತ ಕೇಸಲ್ಲಿ ಅದ್ರಲ್ಲಿ ಮಾಡ್ತಾ ಇದೀವಿ ಅದನ್ನ ಅದರಿಂದ ಏನಿಲ್ಲ ಅಲ್ಲಿ ಅದನ್ನ ನಾನು ಮೇಂಟೈನಬಿಲಿಟಿ ಮೇಲೆ ಹಾಕೊಂಡಿದ್ದೀನಿ ಅರ್ಬತ್ತಿ ಅವ್ರ ಇದ್ರು ಕೇಳಿ ಡೀಟೇಲ್ ಆಗಿ ಹೇಳಿದೀನಿ ಏನ್ ಆಗ್ಬೇಕು ಏನ್ ಬಿಡ್ಬೇಕು ಅಂತ ಇನ್ ಒನ್ ಜಡ್ ಡಿ ಕ್ಯಾನ್ ಕಮ್ ಇನ್ ಟು ಪಿಕ್ಚರ್ Independently, divorce the whatever the action that has been taken here. CBI has not left its matter. CBI has taken into consideration and CBA has challenge that will be considered. You will withdraw it Monday. My lord, what, Take whatever necessary action. No, my, I will withdraw it, my lord. Only one submission to persuade my lords. In one particular judgment, my lord, the Supreme Court held, held that in these type of cases, these are like it, cm is twins. ಈಗ ವಿಶ್ನೆ ಇಡಿ ಬರುತ್ತೆ ಒಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಶ್ನೆ ಬಂದಾಗ ರಿಕ್ವೈರ್ಮೆಂಟ್ ಬಂದಾಗ ದೇಶಪಾಂಡೆ ಪೊಸಿಷನ್ ವಾಟ್ ಈಸ್ ಹ್ಯಾಪನಿಂಗ್ ಇನ್ ದಿ ಕಂಟ್ರಿ ಎಸ್ಪೆಷಲಿ ವೆನ್ ದೀಸ್ ಟೈಪ್ ಆಫ್ ಕ್ರೈಮ್ಸ್ ಸರ್ಫೇಸ್ ಆಯ್ತಲ್ಲ ಕರೆಕ್ಟು ಅನ್ಅಕೌಂಟೆಡ್ ಮನಿ ಇದ್ದ ತಕ್ಷಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೂ ಅಲ್ಲಿ ಹೋಗೋದು ಸ್ಟ್ರೈಟ್ ಅವೇ ಕರೆಕ್ಟು ನಾ ಇಲ್ಲ ಅಂತ ಹೇಳ್ತಾ ಇಲ್ಲ ಹೋಗಬೇಕು ನೀವು ಹೋಗಿ ಅದೇನು ಬೇಕೋ ಕಾನೂನಾತ್ಮಕವಾದ ಕ್ರಮ ತೆಗೆದುಕೊಳ್ಳಿ ಅದಕ್ಕೆ ನಮ್ದು ಅರ್ಧ ಇಲ್ಲ ಇಲ್ಲೊಂದು ಡಿಸ್ಚಾರ್ಜ್ ಆರ್ಡರ್ ಆಗಿದೆ ಡಿಸ್ಚಾರ್ಜ್ ಈಸ್ ನಾಟ್ ಅಮೌಂಟಿಂಗ್ ಟು ಅಪಿಟಲ್ Yes. CBI itself can file a fresh uh, charge sheet, supplementary charge sheet. Is one aspect. Otherwise, also they have challenged it. No. Court is uh, seized of the matter. They will find out the veracity of that particular order. And ultimately, court is of the opinion that it is a wrong discharge. It will set aside. The, the situation is that, my lord. Whatever the provisional attachment order which we have been issued, everything is go, goes for uh, toss, my lord. That is the. No, object. it won't. ನೋಡ್ಬಿಟ್ಟು ಎಕ್ಸಾಮಿನ್ ಮಾಡಿ ನಾನೇನು ಅವಸರ ಪಡ್ತಾ ಇಲ್ಲ ಗೊತ್ತಾಯ್ತಲ್ಲ ನಿಮ್ ರೋಲ್ ಇಲ್ಲ ಐ ವಿಲ್ ಟೇಕ್ ಇನ್ ರೋಲ್ ಇಲ್ಲ ನಿಮ್ ಪ್ರೊವಿಷನಲ್ ಅಟ್ಯಾಚ್ಮೆಂಟ್ ಆಗಲ್ಲ ಅವ್ರು ಬೇಕಾದ್ರೆ ಆ ಪಾಯಿಂಟ್ ಹೇಳ್ಬೋದು ಸ್ವಾಮಿ ನಮ್ಮ ನಂತರ ಇವರನ್ನು ಈ ತರ ಆಕ್ಷನ್ ತೆಗೆದುಕೊಂಡಿದ್ದಾರೆ ನನ್ನ ಆಕ್ಷನ್ ಹೋಯ್ತು ಅಂತಂದ್ರೆ ಇವ್ರ ಆಕ್ಷನ್ ಹೋಗಬಹುದು ಅಂತ ಹೇಳ್ಬೋದು ಅಷ್ಟಕ್ಕಲ್ಲ ಅವ್ರ ಸಪ್ಲಿಮೆಂಟರಿ ಚಾರ್ಜ್ ಶೀಟ್ ಹಾಕಿದ ತಕ್ಷಣ ನೀವು ಇನ್ನೊಂದು ಅಟ್ಯಾಚ್ಮೆಂಟ್ ಬರೀತೀರಿ ಓನ್ಲಿ ತಿಂಗ್ ಇಸ್ ಟಿಲ್ ಸಸ್ಟ್ ಟೈಮ್ ಏನ್ ಮಾಡ್ಬೇಕು ಅಂತ ಟಿಲ್ ಸಸ್ಟ್ ಟೈಮ್ ಅವನಕ್ಕೆಲ್ಲ ಹಿಡ್ದಾಕೊಳ್ಳಿ ಐ ಗಾಂತ್ರ ದಿ ಪೇಪರ್ಸ್ ಕೊಲಿಗಾರ ಪಾಪ ಅವರು ಗುಡ್ ನಾಟ್ ಏನ್ರಿ ಪಟ್ಟಣ್ ಶೆಟ್ಟಿ ಈಗ ಬಂದಿರಿ ಎಲ್ಲ ಅಜ್ಜನ್ ಆಗಿದೆ ಮೈಕ್ ಆನ್ ಮಾಡ್ಕೊಳ್ರಿ ಪಟ್ಟಣ್ ಶೆಟ್ಟಿ ಅಜ್ಜನ್ ಮಾಡಿದ್ದೀನಿ ಮುಂದಿನ ವಾರಕ್ಕೆ ನಾ ನೋಡಿ ಎಲ್ಲ ಬನ್ನಿ ಕರೆದೇ ಕೇಳಿದೆ ನೀವು ಯಾರು ಇರ್ಲಿಲ್ಲ ನೀವ ನೀವು ಯಾರು ಇರ್ಲಿಲ್ಲ ಕಲ್ಬುರ್ಗಿ ಆಯ್ತು ಎಲ್ಲ ಮುಂದಿನ ವಾರಕ್ಕೆ ಹಾಕಿದೀನಿ ನೋಡ್ರಿ ಬರ್ರಿ ಎಸ್ ಕಾಲ್ ಆನ್ ರಿವಿಜನ್ ರಿವಿಜನ್ ಇಯರ್ ಟೂ ತೌಸಂಡ್ ಸಿಕ್ಸ್ಟೀನ್ ನೋ ಅಕಾರ್ಡಿಂಗ್ಲಿ ನೋಡ್ರಿಂಗ್ ಡಿಸ್ಮಿಸ್ ಫಾರ್ ನಾನ್ ಪ್ರಸಿಕ್ಯೂಷನ್ ಯಾವಾಗ ನಿಮ್ಗೆ ಯಾವಾಗ ಬಂದಿದ್ದು ನಿಮ್ ಮೆಜಾರಿಟಿಗೆ ಟ್ವೆಂಟಿ ಟ್ವೆಂಟಿ ಅಲ್ಲ ಇವ್ರೆ ನಿಮ್ ಡೇಟ್ ಆಫ್ ಬರ್ತ್ ಬೇಕಲ್ಲ ಎಲ್ಲೂ ಅದ್ರ ಬಗ್ಗೆ ಏನು ಒಂದ್ ಚಕರ ಎತ್ತಿಲ್ಲ ನೀವು ನೋಡ್ಕೊಂಬನ್ನಿ ಹಂಗಾಗಲ್ಲ ಡೇಟ್ ಆಫ್ ಬರ್ತ್ ಡೀಟೇಲ್ಸ್ ತಗೊಂಬನಿ ಆಯ್ತಪ್ಪ ಬಂದೇನ್ ಬೇಕು ಹಾಕ್ಲಿ ಮನಿ ಒಂದ್ ನಿಮಿಷ ನಾನು ಕೇಳಿದ ಪ್ರಶ್ನೆ ನಿಮ್ಗೂ ಗೊತ್ತಾಗಿದ್ದೆ ಅವ್ರ ಹೇಳಿ ಸಂಪೂರ್ಣ ಸಂಪೂರ್ಣವಾಗಿ ಅವ್ರಿಗೆ ಅವಕಾಶ ಕೊಟ್ಟು ಆಮೇಲೆ ನಿಮ್ಮನ್ನು ಕೇಳಿ ನಾನು ಆರ್ಗ್ಯುಮೆಂಟ್ ಇಬ್ರನ್ನ ಕೇಳಿ ಬರಿತೀನಿ ನಾನು ಹೆಂಗ್ ಸುಮ್ನೆ ಬರೆಯೋಲ್ಲ ನಾನು ಪ್ರಶ್ನೆ ಕೇಳಿದೀನಿ ಅವ್ರು ರೆಡಿಯಾಗಿ ಬರಲಿ ಆ ಅಷ್ಟೇ ಸಿಂಪಲ್ ಪಾಯಿಂಟ್ ವಿತ್ ಇನ್ ತ್ರೀ ಇಯರ್ಸ್ ದಿ ಅಟೈನಿಂಗ್ ಮೆಜಾರಿಟಿ ಅಂತ ಬೇಕೋ ಅದ್ ಮಾಡ್ಕೊಂಡು ಬರಲಿ ಅವರು ಡೇಟ್ ಆಫ್ ಬರ್ತ್ ಡೀಟೇಲ್ಸ್ ಕೊಟ್ಟರೆ ಮುಗೀತು ಅದ್ರಲ್ಲಿ ದೊಡ್ಡ ಒಂದು ಬಗ್ಗೆ ಬರ್ದಿದ್ದಾರೆ ಅಲ್ಲ ನೋಡೋಣ ಬಗ್ಗೆ ಮೆಜಾರಿಟಿ ಆಯ್ತು ದಯಾಳವ್ರಿಗೆ ನೀವು ಕೊಡಿ ನಾನು ಕೇಳಿ ಡೀಟೇಲ್ಸ್ ಎರಡು ಕೊಟ್ರೆ ಆಯ್ತು ಎಸ್ ಬಾಮಾ ವಿಜಯ